Namma Adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ರುಚಿಕರವಾಗಿ ಆರೋಗ್ಯಕರವಾಗಿರೋ ಅಂಥ ಈವ್ನಿಂಗ್ ಸ್ನ್ಯಾಕ್ ರೆಸಿಪಿ. ಮೊದಲನೇ ಸ್ಟೆಪ್ಪಲ್ಲಿ ಸುಮಾರು ಒಂದು ಎರಡು ಲೀಟ್ರಷ್ಟು ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕಾದಿದೆ, ಕುದೀತಾ ಇದೆ. ಇದು ಗೋಧಿ ಹಿಟ್ಟಿನ ನೂಡಲ್ಸು, ಮೈದೆ ಹಿಟ್ಟಲ್ಲ, ಗೋಧಿ ಹಿಟ್ಟಿನ ನೂಡಲ್ಸು. ಸ್ವಿಗ್ಗಿಯಲ್ಲಿ ತೊಗೊಂಡಿದ್ದೆ, ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ಸರ್ಚ್ ಮಾಡಿ ವೀಟ್ ನೂಡಲ್ಸ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾಗಿರೋ ಪ್ರಿಸರ್ವೇಟಿವ್ ಏನಿಲ್ಲ, ಮುಖ್ಯವಾಗಿ ಗೋಧಿ ಹಿಟ್ಟಿನಿಂದ ಮಾಡಿರೋದು. ನೂಡಲ್ಸ್ನ ಹಾಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಮುಚ್ಚಳನ್ನು ಮುಚ್ಚಿ ಸುಮಾರು ಒಂದು ಐದು ನಿಮಿಷ ಬಿಡಬೇಕು. ಐದು ನಿಮಿಷ ಆದಮೇಲೆ ಇದನ್ನು ಸೋರಾಕಬೇಕು. ಸೋರಾಕೊಂಡ್ಮೇಲೆ ತಣ್ಣೀರನ್ನು ಅವಶ್ಯಕತೆ ಏನಿಲ್ಲ. ಇದು ಒಂದಕ್ಕೊಂದೇನು ಅಂಟಲಿಲ್ಲ, ಯಾಕಂದರೆ ಇದನ್ನು ಮೊದಲು ಮಾಡಿದ್ದೆ, ಮನೆಗೋಸ್ಕರ ಮಾಡಿದ್ದೆ. ಈಗ ರಿಪೀಟ್ ಇನ್ನೊಂದು ಸಲ ಮಾಡ್ತಾಯಿದ್ದೀನಿ. ಸೋರು ಹಾಕೊಂಡ್ಮೇಲೆ ಇಷ್ಟ ಇದ್ದರೆ ಇದ್ರ ಮೇಲೆ ಒಂದು ಚಮಚ ಎಣ್ಣೆನ ಹಾಕಿ ಕಲಿಸ್ಕೊಂಡ್ರೆ ಒಂದಕ್ಕೊಂದು ಅಂಟಲ್ಲ. ಇದು ಎಲ್ಲ ರೆಡಿ ಆಗೋಷ್ಟರಲ್ಲಿ ಇದಕ್ಕೆ ರೆಡಿ ಮಾಡ್ಕೊಳ್ಳೋಣ ಮುಂದಿನ ಸ್ಟೆಪ್ನ. ಬಾಣಲೆ ಇಟ್ಕೊಂಡಿದ್ದೀನಿ, ಮುಖ್ಯವಾಗಿ ಹೈ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಕಬ್ಬಿಣದ ಬಾಣಲೆ ಇದ್ದರೂ ಕೂಡ ಒಳ್ಳೆಯದು. ಎಣ್ಣೆ ಎರಡರಿಂದ ಮೂರು ಚಮಚದಷ್ಟು. ಎಣ್ಣೆ ಜಾಸ್ತಿ ಅನಿಸಿದ್ರೆ ಕಡಿಮೆ ಹಾಕ್ಕೊಳ್ಳಿ. ಕಟ್ ಮಾಡಿಟ್ಕೊಂಡಿರೋ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ನೆನ್ಪಿಟ್ಕೊಳ್ಳಿ, ಗ್ಯಾಸ್ ಸ್ಟವ್ನ ಹೈ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಈ ಪದಾರ್ಥಗಳನ್ನ ಹಾಕೊಂಡ್ಮೇಲೆ ಒಂದರಿಂದ ಎರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಎರಡು ನಿಮಿಷ ಆದಮೇಲೆ ಆಮೇಲೆ ಮುಖ್ಯವಾಗಿ ಈರುಳ್ಳಿನ ತೀರನೇ ಮೆತ್ತಗಾಗೋವರೆಗೂ, ಅಂದರೆ ಈರುಳ್ಳಿ ಆಗಲಿ ತರಕಾರಿಗಳನ್ನಾಗಲಿ ಯಾವುದನ್ನು ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಫಿಫ್ಟಿ ಪರ್ಸೆಂಟ್ ಅಷ್ಟು, ಅರ್ಧ ಮಟ್ಟಕ್ಕಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಇಷ್ಟ ಆಗಿರೋ ತರಕಾರಿಗಳನ್ನ ಸೇರಿಸ್ಕೋಬೋದು. ನಾನು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಕ್ಯಾಬೇಜನ್ನ ಉಪಯೋಗ ಮಾಡಿದ್ದೀನಿ. ತರಕಾರಿಗಳಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಉಪ್ಪು. ತರಕಾರಿಗಳನ್ನ ಹಾಕ್ಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಮೂರಿಂದ ನಾಲ್ಕು ನಿಮಿಷ ಆದಮೇಲೆ ಮೊದಲೇ ಹೇಳ್ದಂಗೆ ತರಕಾರಿಗಳನ್ನ, ಈರುಳ್ಳಿನ ಯಾವುದನ್ನು ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಗೋಧಿ ನೂಡಲ್ಸ್ನ ಸೂರಾಕಿಟ್ಟಿದ್ನಲ್ಲ ಅದು, ಮ್ಯಾಗಿ ಈ ಮಸಾಲ ಮ್ಯಾಜಿಕ್ ಅಂತ ಸಿಗುತ್ತಲ್ಲ ಅದು, ಇದೆಲ್ಲ ಅಂದರೆ ಮನೇಲಿ ಗರಂ ಮಸಾಲೆನ ಉಪಯೋಗ ಮಾಡಿ. ಸ್ವಲ್ಪ ಉಪ್ಪು, ತರಕಾರಿ ಬೇಯಲಿಕ್ಕೆ ಉಪ್ಪು ಹಾಕ್ಕೊಂಡಿದ್ವಿ, ಈ ಪುಡಿಯಲ್ಲಿ ಮಸಾಲೆ ಪುಡಿಯಲ್ಲಿ ಕೂಡ ಉಪ್ಪಿರುತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ಉಪ್ಪನ್ನ ಹಾಕ್ಕೋಬೇಕು. ಸ್ಪ್ರಿಂಗ್ ಆನಿಯನ್ ಮನೇಲಿದ್ದರೆ ಅದು ಕೂಡ ಹಾಕ್ಕೊಂಡ್ರು ಕೂಡ ಒಳ್ಳೆ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ಕಲಿಸ್ಕೋಬೇಕು, ಹೈ ಫ್ಲೇಮ್ನಲ್ಲೇ ಕಲಿಸ್ಕೋಬೇಕು. ಈಗಿದಾಗಿದೆ ಚಳಿಗೆ ಬೆಸ್ಟ್ ಈವ್ನಿಂಗ್ ಸ್ನ್ಯಾಕ್ ರೆಸಿಪಿ ಇದು. ಮುಖ್ಯವಾಗಿ ಇದನ್ನು ಗೋಧಿ ಹಿಟ್ಟಿಂದ ಮಾಡಿರೋದ್ರಿಂದ ಆರೋಗ್ಯಕರ ಕೂಡ, ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು. ಟ್ರೈ ಮಾಡಿ. Thank you for watching. ಧನ್ಯವಾದಗಳು.